ನೀವು ವೇದಿಕೆಗೆ ಹೋಗಬೇಡಿ, ಚೆಂದ ಕಾಣೋದಿಲ್ಲ ನೀವು ಹಾಗಂತ ಹೇಳ್ಕೊಂಡು. ಅದು ನಾನು ನನ್ನ ತಪ್ಪಲ್ಲ, ಫೋಟೋ ತೊಳೆಯೋನು ಅದು ಸರಿಯಾಗಿ ತೊಳೆದಿರೋದಿಲ್ಲ ಅಂತ ನಾನು ಹೇಳ್ತಾ ಇರ್ತೀನಿ. ಸಮಾಜದಲ್ಲಿ ಬೇ ಸಪ್ರೇಟಾಗಿ ಕೂತು ಮೂರನೇ ತರಗತಿವರೆಗೂ ಓದಿದ್ದೀನಿ. ಅವತ್ತು ಮೈಲಿಗೆ ಆಗಿತ್ತು, ಮೈಲಿಗೆ ಅಂತ ನಮ್ಮನ್ನು ದೂರ ಇಟ್ಟರು. ಕೆ ಮೇಲಿರ್ತಕ್ಕಂಥ ಎಲ್ಲ ಸ್ವಾಮೀಜಿಯವರಿಗೂ ನಮಸ್ಕೃತ, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ನಮಸ್ಕರಿಸುತ್ತಾ ಭಾಳ ಮುಜುಗರ ಹಾಗೂ ಸಂತೋಷದಿಂದ ಒಂದೆರಡು ಮಾತನ್ನು ಆಡಬೇಕು ಅಂತ ನಾನು ಬಂದಿದ್ದೀನಿ. ರಾಮಸ್ವಾಮಿಯವರು ಕರೆ ಮಾಡಿ ಹೇಳಿದಾಗ ಒಬ್ಬ ಪ್ರೇಕ್ಷಕನಾಗಿ ಆಸಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಬಂದೆ. ಆದರೆ ವೇದಿಕೆಯಲ್ಲೇ ಕೂರಿಸ್ಬಿಟ್ರು, ಭಾಳ ಮುಜುಗರ ಆಗ್ತದೆ. ನಮ್ಮ ಹೆಂಡತಿ ಯಾವಾಗಲೂ ಹೇಳ್ತಾಳೆ, ನೀವು ವೇದಿಕೆಗೆ ಹೋಗಬೇಡಿ, ಚೆಂದ ಕಾಣೋದಿಲ್ಲ ನೀವು ಹಾಗಂತ ಹೇಳ್ಕೊಂಡು. ಅದು ನಾನು ನನ್ನ ತಪ್ಪಲ್ಲ, ಫೋಟೋ ತೊಳೆಯೋನು ಅದು ಸರಿಯಾಗಿ ತೊಳೆದಿರೋದಿಲ್ಲ ಅಂತ ನಾನು ಹೇಳ್ತಾ ಇರ್ತೀನಿ. ಹಾಗಾಗಿ ಯಾಕೆ ಹೀಗೆ ಹೇಳ್ತೀವಿ ಅಂದರೆ, ಈ ಸಮಾಜದಲ್ಲಿ ಸುಮಾರು ನಾನೀಗ ಅರವತ್ತೈದು ವರ್ಷ ಸ್ವಾಮೀಜಿಯವರನ್ನ ಬಾಲ್ಯದಿಂದಲೂ ನಾವು ನೋಡಿದ್ದೀವಿ, ಒಟ್ಟಿಗೆ ಓದಿದ್ದೀವಿ. ನಾನು ಅವರಿಗಿಂತ ವಯಸ್ಸಿನಲ್ಲಿ ಹಿರಿಯ, ಅವರು ಜ್ಞಾನ ಹಿರಿಯರು. ಹಾಗಾಗಿ ಎಲ್ಲ ಸಮಾಜದಲ್ಲಿ ಆಗ್ತಕ್ಕಂಥ ಅಸ್ಪೃಶ್ಯತೆ ಇನ್ನಿತರ ಎಲ್ಲ ಅನುಭವಗಳನ್ನು ನಾನು ಅನುಭವಿಸಿದ್ದೀನಿ. ಸಮಾಜದಲ್ಲಿ ಬೇ ಸಪ್ರೇಟಾಗಿ ಕೂತು ಮೂರನೇ ತರಗತಿವರೆಗೂ ಓದಿದ್ದೀನಿ. ಹಾಗಾಗಿ ಅವತ್ತು ಮೈಲಿಗೆ ಆಗಿತ್ತು, ಮೈಲಿಗೆ ಅಂತ ನಮ್ಮನ್ನು ದೂರ ಇಟ್ಟರು. ನಂತರದಲ್ಲಿ ಚಳುವಳಿಗಳಲ್ಲಿ ಭಾಗವಹಿಸಿದಾಗ ನಾವು ಸ್ವಲ್ಪ ಪ್ರತ್ಯೇಕವಾಗಿ ಈ ಧಾರ್ಮಿಕ ಇದರಿಂದ ದೂರ ಉಳಿದ್ವಿ. ಆವಾಗ ನಮ್ಮನ್ನು ನಾಸ್ತಿಕರು ಅಂತ ಕರೆದ್ರು. ಆದರೆ ನಾವು ನಿಜವಾಗಿ ಮನುಷ್ಯ ಧರ್ಮವನ್ನು ಒಪ್ಕೊಂಡಿರ್ತಕ್ಕಂಥ ಜನ, ಮನುಷ್ಯತ್ವವನ್ನು ಒಪ್ಕೊಂಡಿರ್ತಕ್ಕಂಥ, ನಮ್ಮ ಬೇರೆ ಧರ್ಮಗಳು ಹೆಚ್ಚಿಗೆ ಗೊತ್ತಿಲ್ಲ, ಆದರೆ ಎಲ್ಲರನ್ನೂ ಗೌರವಿಸ್ತಕ್ಕಂಥ ಸಮುದಾಯ ನಮ್ಮದು. ಅದರಲ್ಲೂ ಸಹ ಇವತ್ತು ಆಂಧ್ರದ ಮಾತಂಗ ಗುರುಪೀಠಕ್ಕೆ ಹರಿಹರಪುರ ಮಠದಿಂದ ಅವ್ರನ್ನ ಸನ್ಯಾಸ ದೀಕ್ಷೆಯನ್ನು ಕೊಡಿಸ್ತಕ್ಕಂಥ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಇದು ನಾನು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಏನು ಬದಲಾವಣೆಯನ್ನು ಮಾಡಿದ್ರು ಅದಕ್ಕೆ ಹೋಲಿಸ್ತೀನಿ ಸ್ವಾಮೀಜಿ. ಕ್ರಾಂತಿಯನ್ನೇ ಮಾಡಿದ್ರು ಹಿಂದೂ ಸಮಾಜದಲ್ಲಿ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ. ಅಂಥ ಒಂದು ಕ್ರಾಂತಿಯನ್ನು ನಮ್ಮ ಊರಿನ ನಮ್ಮ ನೆಲದ ಒಬ್ಬ ಸ್ವಾಮೀಜಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮಗೆ ತುಂಬ ಸಂತೋಷ ಆಗ್ತದೆ. ಹಾಗಾಗಿ ಇವತ್ತು ಮಠಕ್ಕೆ ಬರಬೇಕು ಅಂದಾಗ ನನ್ನ ಹೆಂಡತಿ ಬೆಳಿಗ್ಗೆ ಸ್ನಾನ ಮಾಡಬೇಕು, ನೀವು ಬೇರೆ ಏನೂ ಉಪಯೋಗಿಸ್ಬಾರ್ದು, ಭಾಳ ಶುದ್ಧವಾಗಿ ಹೋಗಬೇಕು ಹಾಗಂತ ಹೇಳಿ ಪಂಚೆ ಉಟ್ಕೊಂಡು ಹೋಗಿ ಅಂದ್ರು. ಪಂಚೆ ನಿಲ್ಲಲ್ಲ ಮಾಡುತ್ತೆ, ನಾನು ಪ್ಯಾಂಟ್ ಹಾಕ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಹಾಗೆ ಕಳಿಸ್ಕೊಟ್ಟಿದ್ದಾಳೆ. ನನಗೆ ಅವಳಿಗೆ ಭಾಳ ದೈವಭಕ್ತಿ, ನಾನು ಅಷ್ಟೆಲ್ಲ ದೈವಭಕ್ತಿ ಅಂತಂತೂ ಇಲ್ಲ, ಆದರೆ ಎಲ್ಲರನ್ನೂ ಗೌರವಿಸ್ತಕ್ಕಂಥ ಮನಸ್ಥಿತಿ ನನ್ನದು. ಹಾಗಾಗಿ ಈ ಸಮಾಜದಲ್ಲಿ ನನಗೆ ಅನಿಸುತ್ತೆ ಅಸ್ಪೃಶ್ಯತೆ ಹೋಗಬೇಕು. ಯಾಕಂದರೆ ನನ್ನ ಮಗ ಹೊರಗಡೆ ಕೆಲಸದಲ್ಲಿದ್ದಾನೆ, ಅಲ್ಲಿ ಆತ ಆತನ ಬಣ್ಣನೂ ಚೆನ್ನಾಗಿದೆ, ಹಾಗಾಗಿ ಯಾರೂ ಗುರುತಿಸೋದಿಲ್ಲ ಆತನ್ನ. ಇಲ್ಲದೇ ಇದ್ರೆ ಕೆಲವು ಕಡೆ ರೂ ನೌಕರಿಲಿರ್ತಕ್ಕಂಥವರಿಗೂ ಸಹ ರೂಮ್ ಸಿಕ್ಕೋದು ಕಷ್ಟ. ಎಲ್ಲ ರೀತಿಯ ಶೋಷಣೆಗಳನ್ನು ವಿದ್ಯಾವಂತರು ಸಹ ಅನುಭವಿಸ್ತಕ್ಕಂಥ ಒಂದು ಪರಿಸ್ಥಿತಿ ಇರ್ತಕ್ಕಂಥ ಸಂದರ್ಭದಲ್ಲಿ ಸಮಾಜಕ್ಕೆ ಬದಲಾವಣೆಯನ್ನು ಕೊಡ್ತಕ್ಕಂಥ ಕೆಲಸಗಳು ಆಗಬೇಕಾಗಿದೆ. ಹಾಗಾಗಿ ಇವತ್ತು ಯಾವುದೇ ಸರ್ಕಾರ ಮಾಡದೇ ಇರತಕ್ಕಂಥ ಕೆಲಸಗಳನ್ನು ಇವತ್ತು ಮಠಗಳು ಮಾಡ್ತಾ ಇದ್ದಾವೆ. ನಮ್ಮ ಶೃಂಗೇರಿ ಮಠ ಇರ್ಬೋದು, ಹರಿಹರಪುರ ಮಠ. ನಾನು ಒಂದು ಹಂತದಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಇದನ್ನೆಲ್ಲ ವಿರೋಧಿಸ್ಕೊಂಡೇ ಇದ್ದವನು. ಆದರೆ ನಂತರದಲ್ಲಿ ಏನು ಆಗ್ತಾ ಇದೆ ಅಂಥೇಳಿ ನೋಡಬೇಕು ಅಂಥೇಳಿ ಹೋದಾಗ ಶೃಂಗೇರಿ ಮಠದ ನಮ್ಮ ಅಡ್ಮಿನಿಸ್ಟ್ರೇಟರ್ ಅವತ್ತು ಗೌರಿಶಂಕರ್ ಅವರಿದ್ದರು. ಆ ವಿದ್ಯಾರ್ಥಿಗಳಿಗಾಗಲಿ, ವೈದ್ಯ ಬೇರೆ ರೋಗಿಗಳಿಗಾಗಲಿ, ಇನ್ಯಾರಿಗೇ ಆಗಲಿ ಎಲ್ಲ ರೀತಿಯ ನೆರವನ್ನು ಅವರು ಯಾವುದೇ ಮುಜುಗರ ಇಲ್ಲದೆ ಕೊಟ್ಟರು. ನಾನು ಕೆಲವು ಸಾರಿ ಒಬ್ಬ ಏಜೆಂಟರನ್ನು ಇಟ್ಕೊಂಡು ಹೋದೆ ಅಡ್ಮಿನಿಸ್ಟ್ರೇಟರ್ ಹತ್ರ, ಅದನ್ನ ಈಗ ಒಬ್ಬ ಪೇಷಂಟಿಗೆ ಹೆಲ್ಪ್ ಆಗಬೇಕು ಅಂತ ಹೇಳಿ. ಆವಾಗ ಅಡ್ಮಿನಿಸ್ಟ್ರೇಟ್ರು ನನ್ನನ್ನು ಕರೆದು ಹೇಳಿದ್ರು, ನೀವು ನೇರವಾಗಿ ಬರಬೇಕು, ಯಾರನ್ನೂ ಇಟ್ಕೋಬೇಡಿ, ಯಾವ ಮುಜುಗರನ್ನೂ ಇಟ್ಕೋಬೇಡಿ, ಇದು ನಿಮ್ಮ ಮಠ ಅಂತ. ನನಗೆ ಭಾಳ ಸಂತೋಷ ಆಗಿದ್ದು. ಅದಕ್ಕೂ ನಮ್ಮ ಮುತ್ತಜ್ಜ ಅವರೆಲ್ಲರೂ ಸಹ ಮಠದಲ್ಲಿ ಕೆಲಸ ಮಾಡಿರ್ತಕ್ಕಂಥವ್ರು. ಹಾಗಾಗಿ ಇವತ್ತು ಮಠಗಳು ಸಮಾಜದಲ್ಲಿ ಮಾಡ್ತಿರ್ತಕ್ಕಂಥ ಕೆಲಸ ಇದೆಯಲ್ಲ, ಇದು ಈ ಸಮಾಜದಲ್ಲಿ ಭಾಳಷ್ಟು ಬದಲಾವಣೆಯನ್ನು, ವಿದ್ಯಾಕ್ಷೇತ್ರ ಇರ್ಬೋದು, ಆರೋಗ್ಯ ಕ್ಷೇತ್ರ ಇರ್ಬೋದು, ಎಲ್ಲ ರೀತಿಯ ಬದಲಾವಣೆಗಳನ್ನು ತಂದಿರ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಅದರ ಪ್ರಯೋಜನ ಸಹ ನಮಗೆ ಸಿಕ್ಕಿದೆ. ಹಾಗಾಗಿ ಹರಿಹರಪುರದ ಗುರುಗಳು ಭಾಳ ವರ್ಷಗಳ ಹಿಂದೆಯೇ ಶಿವದೀಕ್ಷೆಯನ್ನು ಕೊಟ್ಟರು. ಕಾಲೋನಿ ಕಾಲೋನಿಗೆ ಹೋದರು. ಅಸ್ಪೃಶ್ಯತೆ ಅಂತ ಯಾರು ಸಮಾಜ ಯಾರನ್ನ ದೂರ ಇಟ್ಟಿತ್ತು ಅಂಥ ಕಾಲೋನಿಗಳಿಗೆ ಹೋಗಿ ಅವ್ರಿಗೆ ಶಿವದೀಕ್ಷೆ ಕೊಡೋದ್ರಿಂದ ನೀವು ಒಳ್ಳೆಯ ಬದುಕನ್ನು ಮಾಡಬೇಕು, ಅಭ್ಯಾಸಗಳನ್ನು ಬಿಡಬೇಕು, ಚೆನ್ನಾಗಿರಬೇಕು ಅಂತ ಹಾರೈಸ್ತಕ್ಕಂಥ ಮಠಗಳು. ಈ ಮಠದಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಸಮುದಾಯದವರು ಗುರುಗಳ ಬಗ್ಗೆ ಹೇಳ್ತಾರೆ, ಭಾಳ ಆತ್ಮೀಯತೆಯಿಂದ ನಮ್ಮನ್ನೆಲ್ಲ ವಿಚಾರಿಸ್ತಾರೆ, ನಮ್ಮ ಕಷ್ಟಗಳನ್ನು ಕೇಳ್ತಾರೆ ಅಂತ. ಇಂಥ ಒಬ್ಬ ಜನಪರವಾಗಿರ್ತಕ್ಕಂಥ ಜಗದ್ಗುರುಗಳು ಭಾಳ ಅಪರೂಪ. ಹಾಗಾಗಿ ಪರಮ ಪೂಜ್ಯ ಸ್ವಾಮೀಜಿಯವರಿಗೆ ನಾನು ಅಭಿನಂದನೆ ಸಲ್ಲಿಸ್ತದ. ಇಂಥ ಒಂದು ಕಾರ್ಯಕ್ರಮ ನೀವು ಬಹುಶಃ ಇವತ್ತು ಅಪಾಯವನ್ನು ಎದುರು ಹಾಕ್ಕೊಂಡಿದ್ದೀರಿ ಅಂತ ನನಗನ್ನಿಸ್ತದೆ. ಎಲ್ಲೋ ಒಂದು ಒಳ ಒಳಗಣ್ಣಿನಲ್ಲಿ ಒಂದು ಅಪಾಯವನ್ನು ತಾವು ಎದುರು ಹಾಕ್ಕೊಂಡಿದ್ದೀರಿ, ಅದನ್ನು ಎದುರಿಸ್ಬೇಕ.
ನಾನು ಹೇಳಬೇಕು ಅಂತ ಮಾಡಿದೆ, ಮತ್ತೆ ತಪ್ಪಾಗ್ಬೋದು ಅಂತ ಸುಮ್ಮನೆ ನಾನೇ ವಿಚಾರ ಮಾಡ್ಬೇಕು ಅಂತ ಮಾಡಿದೆ, ತಪ್ಪಾಗ್ಬಿಟ್ಟತ್ತಲ್ಲ ಸುಮ್ಮನೆ.
ಅಂತ ಅಂತರ್ಗತವಾದ ಅಂತರ್ಗ ಹೌದಾ? ಈ ನನಗೆ ಇದ್ದಕ್ಕಿದ್ದಂಗೆ ಹೇಳಿ ಅಭ್ಯಾಸ.
ಕರೆಕ್ಟಾಗಿ ಹೇಳಿದಿರಿ, ಅಲ್ಲ ಕರೆಕ್ಟಾಗಿ ಹೇಳಿದಿರಿ.
ಹಾಂ, ಅಂತರ್ಗತವಾಗಿರ್ತಕ್ಕಂಥ ಒಂದು ಅಪಾಯನೂ ಸಹ ನಿಮ್ಮನ್ನು ಕಾಡುವ. ಯಾಕಂದರೆ ಬದಲಾವಣೆಯನ್ನು ಬಯಸಿರ್ತಕ್ಕಂಥ ಯಾರು ಸಹ ನೆಮ್ಮದಿಯಾಗಿರೋದಕ್ಕೆ ಈ ಸಮಾಜ ಬಿಟ್ಟಿಲ್ಲ. ಹಾಗಾಗಿ ಆ ಬದಲಾವಣೆಗಳಾಗ್ತಕ್ಕಂಥ ಕಾಲಘಟ್ಟದಲ್ಲಿ ಬದಲಾವಣೆ ಆಗಬೇಕು. ನಾನು ಅಸ್ಪೃಶ್ಯತೆಯನ್ನು ಒಂದ್ಸತಿ ನನ್ನ ಮಗ ವಿದ್ಯೆಯಾಗಿ ಕ್ಲಾಸಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಬೇರೆ ಜಾತಿ ಮಕ್ಕಳು ಸಹ ನಮ್ಮ ಮನೆಗೆ ಬಂದರು, ಊಟ ಮಾಡಿದ್ರು, ನನ್ನ ಮಗನ್ನೂ ಕರ್ಕೊಂಡೋಗಿ ಅವ್ರ ಮನೇಲಿ ಊಟ ಮಾಡಿಸಿದ್ರು. ಮದುವೆ ಇನ್ನೊಂದಾದರೆ ಎಲ್ಲರೂ ಸಹ ಸೇರ್ಕೊಂಡು ಮಾಡ್ತಕ್ಕಂಥದ್ರಲ್ಲಿ ಸಮಾಜ ಬದಲಾವಣೆ ಆಗ್ತಕ್ಕಂಥ ಪರಿಯನ್ನು ಕಂಡಾಗ ಮಠಗಳು ಮಾಡ್ತಿರ್ತಕ್ಕಂಥ ಅಸಾಧಾರಣವಾಗಿರ್ತಕ್ಕಂಥ ಕೆಲಸಕ್ಕೆ ನಾವು ವಿರೋಧ ಮಾಡ್ದೇನೆ ಅದಕ್ಕೆ ಕೈ ಜೋಡಿಸಿದ್ರೆ ಬಹುಶಃ ಸಮಾಜದಲ್ಲಿ ಬಹುದೊಡ್ಡ ಬದಲಾವಣೆಗಳು ಆಗ್ತವೆ ಅಂತ ನಾನು ಭಾವಿಸ್ತಾ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ News Malnad ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.